ಬೆಂಗಳೂರಿಗೆ ಹೊಂಟವಿ, ಯಾಕೆ ಹೊಂಟವಿ, ಎದಕ್ಕೆ ಹೊಂಟವಿ ಅಂತಂದೇಳಿ ಆಮೇಲೆ ಹೇಳ್ತೇನೆ. ಬೈಕ್ ಹೇಳಕತ್ರ ಡಿಸ್ಟರ್ಬೆನ್ಸ್ ಆಗೈತಿ, ಇನ್ನು ಮೈಕ್ ಇಲ್ಲ ನನ್ನ ಹತ್ರ, ಹೇಳ್ತಾನೆ ಆಮೇಲೆ. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದು ಊರಿಗೆ ಬಂದು ಜಳಕ ಮಾಡ್ಕೊಂಡು ಅವನ ಜೊತೆ ಡ್ರೆಸ್ ತಗೊಂಡು ಹೊಂಟೇವಿ ಆರ್ಡ್ರ್ ಕಡೆ. ಆರ್ಡರಿಂದ ಹಾವೇರಿ, ಹಾವೇರಿಯಿಂದ ಟ್ರೈನಿಗೆ ಹೋಗೋದು 8:30 ಟ್ರೈನಿಗೆ. ನಮ್ಮ ಊರಿಂದ ಅಂದ್ರೆ ಹಿರೇಹುಲ್ಲಾಳದಿಂದ ಆಡೂರಿಗೆ ಬರುವಾಗ ನಡುವೆ ಒಂದು ಬ್ರಿಡ್ಜ್ ಸಿಗ್ತೈತಿ. ಇದು ವರದಾ ನದಿ. ಸದ್ಯಕ್ಕೆ ಈ ಲೆವೆಲ್ ತೊಂದರೆ ಆಗ್ತೈತಿ ನೋಡ್ರಿ. ಕ್ಲೈಮೇಟ್ ಸಿಕ್ಕಾಪಟ್ಟೆ ಚೆನ್ನಾಗೈತಿ. ಆಡೂರಿಗೆ ಬಂದ್ವಿ. ನಮ್ಮ ಬೈಕ್ ಇಲ್ಲ ರೂಮ್ ಹತ್ರ ಪಾರ್ಕ್ ಮಾಡೇವಿ. ಮಾಡೇವಿ ಅಲ್ಲ, ಮಾಡೇನಿ. ಇದು ಆಡೂರು ಬಸ್ ಸ್ಟ್ಯಾಂಡ್. ಇದು ನಮ್ಮ ರೂಮ್. ನಮ್ಮ ಗೌಡ್ರ ಏನ್ ಮಾಡತ್ತಾರ ನೋಡ್ಬೇಕು. ಗೌಡ್ರ, ನಮ್ಮ ಗೌಡ್ರು ರೆಡಿ ಆಗತ್ತಾರ. ಹಾಂ, ಇಲ್ಲ ಕುಂದ್ರಳ್ಳಿ. ನಾವು ಹಿಂಗೆ ರೆಡಿ ಆಗ್ಯಾವಿ. ದೇವ್ರಣಿಗೆ ಅಪ್ಲೋಡ್ ಮಾಡ್ತಾನೆ ನಾನು, ಊರಿಂದ ಮಾಡ್ಕೊಂತ ಬಂದಾನೆ.
ಬೆಲೆ.
ಆಡೂರ್ ಬಿಟ್ಟು ಆಡೂರಿಂದ ಹೊಂಟವಿ. ಗೌಡ್ರು, ನಾನು, ನಮ್ಮ ಮಾವ, ಮೂರ್ ಜನ ಹೊಂಟವ. ಮತ್ತೆ ಆಡೂರಿಂದ ಹಾವೇರಿಗೆ ಹೊಂಟವಿ. ಹಾವೇರಿಯಾಗ ಅಲ್ಲ ಮೇತ್ರಿ ಮನ್ಯಾಗ ಬೈಕ್ ಪಾರ್ಕ್ ಮಾಡಿ ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ನಡ್ಕೊಂತ ಹೋಗ್ತವಿ. ಹಾವೇರಿ ಎಂಟ್ರಿ ಆದ್ವಿ. ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡವಿದ್ದು ಸ್ಮಾರ್ಟ್ ಬಜಾರ್ನಾಗ. ಸೊ ಅದ್ರ ಸಂಬಂಧ ತರ್ಬಿದ್ವಿ. ಸ್ಮಾರ್ಟ್ ಬಜಾರಿಗೆ ಹೋಗಿ ಸ್ವಲ್ಪ ಐಟಮ್ಸ್ ತಗೊಂಡ್ ಹೋದವು. ಇದ ನೋಡ್ರಿ ನಮ್ಮ ಹಾವೇರಿ. ಹಾವೇರಿ ಕಾಗ್ನಲ್ಲಿ ಸರ್ಕಲ್. ಇದು ಸರ್ಕಾರ ದವಾಖಾನೆ. ನಾವು ಪ್ರತಿ ಸರಿ ಹಾವೇರಿ ಬಂದ್ರು ಇಲ್ಲೇ ಇಡ್ಲಿ ವಡ ತಿನ್ನೋದು. ಇಡ್ಲಿ ವಡ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತಿ ಇಲ್ಲಿ. ಡಿಪ್ ವಡ ಅಂತೂ ಚೆನ್ನಾಗಿರ್ತೈತಿ. ಒಮ್ಮೆ ಟ್ರೈ ಮಾಡ್ರಿ ಯಾರ ನಮ್ಮ ನೋಡ್ರಿ.
ನಾವು 3 ಪ್ಲೇಟ್ ಇಡ್ಲಿ ತಗೊಂಡ್ವಿ. ವಡ ನಮ್ಮ ಗೌಡ್ರ ಆಗ ತಿಂದ್ರ. ರೈಲ್ವೆ ಸ್ಟೇಷನ್ ನಡ್ಕಂತ ಹೊಂಟವಿ ಬಸ್ ಸ್ಟ್ಯಾಂಡಿಂದ. ಇದು ನಮ್ಮ ಆಫೀಸು, ಹಾವೇರಿ ಡಿವಿಷನ್ ಆಫೀಸ್. ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ. ನಮ್ಮ ಮಲ್ಲೇಶ್ ಅಣ್ಣರು ಬಂದ್ರು. ರೈಲ್ವೆ ಸ್ಟೇಷನ್ ಬಂದು ರೀಚ್ ಆದ್ವಿ. ನಮ್ಮ ಪ್ಯಾಟಿ ಮೇಸ್ತ್ರಿ, ನಮ್ಮ ರಮೇಶ್ ಅವ್ರಿಗೆ ಡಿವಾಲರ್ ಐತಂತ ಊರಂಟಿಸಿ ಸರಿ ಮಾಡ್ಸಾತಾರ. ನಮ್ಮ ಗೌಡ್ರು ಫುಲ್ ಫಾರ್ಮ್ನಾಗ ಅದಾರ. ನಮ್ದು Haveri railway station, Mailar Mahadevappa railway ನಿಲ್ದಾಣ ಆ ಕಡೆ ಬೋರ್ಡ್ ಐತಿ. ನೋಡಿ ಬಾ, ಯಾವ್ದೋ ಫೋನ್ ಬಂತ ನಮಗ.
ರೀಕನ್ಸ್ಟ್ರಕ್ಷನ್ ಆಗೈತಲ್ಲ.
ಮೋಹನ ಮೇಸ್ತ್ರಿ, ರೈಲ್ವೆ ಸ್ಟೇಷನ್ ಆಗದ ಬಾ ಮೇಸ್ತ್ರಿ. ಟ್ರೈನ ಈಗ 8:20 ಅಂದಾರ. ಬರ್ರಿ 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 ಬರ್ರಿ. ಬರ್ರಿ ಬರ್ರಿ. ಒಳಗ ನಮ್ಮ ಸ್ಟಾಫು ನಿಂತ್ಕೊಂಡಾರ ಎಲ್ಲರೂ. ಟಿಕೆಟ್ ಕೌಂಟ್ರ್ ಒಳಗೆ ವಿಡಿಯೋ ಮಾಡಂಗಿಲ್ಲ, ಆಮೇಲೆ ಮಾಡ್ತೀವಿ. ಸ್ಟಾಫು ಎಲ್ಲ ಸ್ಟಾಫು ಬಂತು. ಎಲ್ಲರೂ ದೊಡ್ಡ ದೊಡ್ಡ ಅಧಿಕಾರಿಗಳು. ಟ್ರೈನಿಗೆ ಬಂದು ಹತ್ತೇವಿ. ನಮ್ಮ ಮಲ್ಲೇಶ್ ಅಣ್ಣಾರ ಮಕ್ಕಂಡಾರ. ಮಲ್ಲೇಶ್ ಅಣ್ಣಾರ, ಹೆಂಗೈತಿ ಜರ್ನಿ? ರಮೇಶ್
ಮಾತಾಡತೇನ.
ನಮ್ ಗೌಡ್ರ, ನಮ್ ಸಾಹೇಬ್ರ.
ಇದನ್
ಹೊಂಟೇವಿ. ಟ್ರೈನ್ ಬಂದು ಮಕ್ಕೊಂಡೇವಿ. ಗೌಡ್ರು ಮಕ್ಕಂಡ್ರಿ, ಮಲ್ಲೇಶ್ ಅಣ್ಣಾರು ಮಕ್ಕಂಡಾರ. ಬೆಂಗಳೂರು ಕಡೆ ನಮ್ಮ ಪಯಣ ಸಿಗೋಣ ಆಮೇಲೆ. ಬೆಂಗಳೂರು ಬಂತು. KRS railway ನಿಲ್ದಾಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
KSR Bengaluru ನಿಲ್ದಾಣದಿಂದ ರಾಮನಗರ ನಿಲ್ದಾಣದ ತನಕ ಹೋಗುವ
ಬೆಂಗಳೂರಿಗೆ ಪದಾರ್ಪಣೆ.
ನಮಗೆ ರಾತ್ರಿ ಬೆಳಿಗ್ಗೆ ಮಲಗಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು ಇಲ್ಲಿ. ಇಲ್ಲ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ. ನಮ್ಮ ಸೊಸೈಟಿದು ಅಡಿಗೆ ರೂಮ್. ಇಲ್ಲಿ ಬಿಸಿನೀರು ವ್ಯವಸ್ಥೆ. ಆ ಕಡೆ ಜಳಕ ಮಾಡತ್ತಾರ ಎಲ್ಲರೂ. ನಮ್ಮ ಬಂಕಾಪುರ ಎಲ್ಲಾ ಸಿಬ್ಬಂದಿಗಳು. ಅವ್ರು ಬಂಕಾಪುರ ಮೇಸ್ತ್ರಿ. ಕೈ ಮಾಡ್ರಿ ಮೇಸ್ತ್ರಿ. ಬಂಕಾಪುರ ಬಾಯ್ಸ್. ಹಾ, ಶಿಗ್ಗಾಂವ್. ಒಟ್ ಎಲ್ಲರೂ ನಂಬರ್.
ಎಲ್ಲ ನಮ್ಮ.
ಹೋಟೆಲ್ ಮಯೂರದಾಗ ಎಕ್ಸ್ಟ್ರಾ ರೂಮ್ ಕೊಟ್ಟಿದ್ರು. ಎಲ್ಲ ಸ್ಟಾಫ್ ರೆಡಿ ಅದಾರ ಈಗ ಹೋಗಾಕ. ಅದೇ ಹೋಗ್ ಮೆಜೆಸ್ಟಿಕ್ ಆ ಕಡೆ.
ಹ್ಞೂ ಸರ.
ಇವತ್ತು ನಮ್ ಗೌಡ್ರ ಬರ್ತಡೇ ಐತಿ. ಗೌಡ್ರ, ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯ ಗೌಡ್ರೆ. ಇವತ್ತು ನಮ್ ಚನೀರ್ ಗೌಡ್ರ ಬರ್ತಡೇ ಐತಿ, ವಿಶ್ ಮಾಡ್ರಿ ಎಲ್ಲರೂ. ಮಾವಿನಕಾಯಿ ವ್ಯಾಪಾರ ಮಾಡೋದು. ಹೋಟೆಲ್ನಿಂದ ನಮ್ಮನ್ನ ಬಸ್ ಒಳಗೆ ಕರ್ಕೊಂಬಂದು ಬಸ್ ಡ್ರಾಪ್ ಮಾಡ್ತೆ. ಮೋನ, ಬರೀ ನೀನ ಕಾಣ್ತೀಯಲ್ಲ ವಿಡಿಯೋದಾಗ.
ನೋಡಿ ನಾಯಿ.
ವಜ್ರಮಹೋತ್ಸವದ ಸಂಭ್ರಮ. ಹೋಗ್ಬೇಕು, ಹೋಗಿ ನಾಷ್ಟ ಮಾಡ್ಕೊಂಡು ಫಂಕ್ಷನ್ಗೆ ಹೋಗಿ ಕುತ್ಕೋಬೇಕು. ಇವಾಗ ನಾಷ್ಟ ಮಾಡಕ್ ಹೊಂಟೇವಿ. ಹ್ಯಾಂಡ್ ವಾಶ್ ಇಲ್ಲ ಇಲ್ಲಿ ನೋಡಪ್ಪ.
ಇದು ಮಾಧ್ಯಮದವರಿಗೆ ಸೀಮಿತವಾಗಿದೆ. ದಯಮಾಡಿ ಎಲ್ಲ ಮುಂಭಾಗಕ್ಕೆ ಬರಬೇಕು. ನಮ್ಮ ಕಾರ್ಯದವರಿಗೆ ಟಿ ಶರ್ಟ್ ಕೊಟ್ಟಿದ್ದೀವಿ.
ಇದು ಫಂಕ್ಷನ್ ಹಾಲು.
ನಿಮಗ ವಹಿಸಿದ ಕೆಲಸಗಳಲ್ಲಿ ನೀವು ಮಗ್ನರಾಗಬೇಕು. ಯಾವುದೇ ರೀತಿ ನೀವು ನಿಂತು ನೋಡೋದಾಗ್ಲಿ, ಫೋಟೋ ತೆಗೆಯೋದಾಗ್ಲಿ, ಮಾತಾಡ್ಸೋದಾಗ್ಲಿ ಇಲ್ಲ. ತಮ್ಮ ತಮಗೆ ಏನೇನು ಕೆಲಸ ವಹಿಸಿದ್ದೀವಿ ಅದರಲ್ಲಿ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಪಾಲ್ಗೊಳ್ಬೇಕು. ದಯಮಾಡಿ ಪ್ಲೀಸ್ ಬನ್ನಿ. ಟಿ ಶರ್ಟ್ ಅವರೆಲ್ಲ ನಿಮ್ಗೆ ವಹಿಸಿದ ಕೆಲಸ ಮಾಡಿ ಪ್ಲೀಸ್. ನಿಂತ್ಕೋಬಾರ್ದು ಯಾರು. ಏ ಮಾಮ ಪಕ್ಕ ನಿಂತಿರೋಲ್ಲ, ಕೆಲಸ ನಿರ್ವಹಿಸಿ ಯಾರು ಮಾಡ್ಬಾರ್ದು. ನಡಿ, ನಡಿ. ನೀನು ಅಡಿಗೆ ಮಾಡಕ್ಕೆ ಹೋಗ್ಬೇಕು. ನಾನು ಹೇಳಿದ ಮಾಡ್ಬೇಕು.
ಬಂಗಾರ ವೀರ ಕಡಲಾಚೆ ಈಚೆಗಿದು ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಹೊಳೆಯುವುದು ದೊಡ್ಡ ಪೂರ.
ಮೇನ್ ಪ್ಯಾಲೇಸಿಗೆ ಹೊಂಟವಿ, ಪ್ಯಾಲೇಸ್ ನೋಡಿ ಬರಕ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಇಲ್ಲಿ ಟ್ರಾಫಿಕ್ ನೋಡಿ ದಂಗ ಹೊಡೆದ್ಬಿಟ್ರು ನೋಡ್ರಿ. ಮೇನ್ ಪ್ಯಾಲೇಸ್ ನಡ್ಕೊಂತ ಹೊಂಟಿದ್ವಿ, ಸುತ್ತ ಕುತ್ಕೊಂಡಿದ್ವಿ. ಟ್ರಾಫಿಕ್ ನೋಡಿ ನೋಡಿ ಸಾಕ. ಪ್ಯಾಟಿಗೂ ಸಾಕ ಕುತ್ಕೊಂಡಾನ, ಕುಂದಳಿನೂ ಕುತ್ಕೊಂಡಾನ. ನೋಡ್ರಿಪ್ಪ, ಹೋಗೋಣ. ಇದು ಬೆಂಗಳೂರು ಅರಮನೆ, ಒಡೆಯರ್ ಪ್ಯಾಲೇಸ್. ನಮ್ಮ ಒಡೆಯರ್ ಇಲ್ಲೇ ಅದಾರ. ಇವತ್ತು ಬರ್ತಡೇ ಐತಿ, ಅದಕ್ಕೆ ಅರಮನೆ ಕರ್ಕೊಂಬಂದಾರ. ಅರಮನೆ ಒಳಗೆ ಬಿಡ್ತಾರ ಇಲ್ಲ ಡೌಟ್. ಫಸ್ಟ್ ಟೈಮ್ ಬಂದೇವು ನಾವು ಅರಮನೆಗೆ. ನೋಡೋಣ ಏನ್ ಮಾಡ್ತಾರೆ. ಅರಮನೆ ನೋಡ್ಕೊಂಡು ವಾಪಸ್ ಫಂಕ್ಷನ್ ಹಾಲಿಗೆ ಹೊಂಟೇವಿ ಆಟೋದಾಗ. ಗೇಟ್ ನಂಬರ್ 2ಗೆ.
ಮಯೂರ ಹೋಟೆಲ್ ಮೇಲ್ಗಡೆಯಿಂದ.
ಎಲ್ಲ ಹೋದ್ರು. ಯಾರ ನಿಮ್ ಹುಡುಗ ಎಲ್ಲಿ ಸೋನಗಾರ? ಹಾ ರೀ, ತಡ್ರಿ, ಸೋಮಾಪುರ ಸರ್.
ಸೋಮಾಪುರ ಸಾಹೇಬ್ರು ನಡ್ಕೊಂತ ಬರತ್ತಾರ ಮ್ಯಾಲಿಂದ.
ಎಲ್ಲವೂ ಇಲ್ಲಿ ನಾಗರಾಜ
ಇದು ನಮ್ ಚಿಂದಿ ಬಾಸ್ ಅವ್ರು ಬಂದಾರ. ಚಿಂದಿ ಬಾಸ್ ಅವ್ರನ್ನ ಭೇಟಿ ಹಾಕೊಂಡೇವಿ.
ಕೆಳಗೈತಂತಲ್ಲ.
ಇಲ್ಲೇ ಅದಾರ ಇವ್ರ ನಮ್ ಚಿಂದಿ ಬಾಸ್. ಮೆಟ್ರೋ ಸ್ಟೇಷನ್ ನಿಂದ ಮಾಡ್ಬೇಕಂತ.
ಇಲ್ಲಿ
ಅಲ್ಲಿ ಹತ್ತದ.
ರೈಟ್ ಸೈಡ್ ಹೋದ್ರ ಶಿವಾಜಿನಗರ.
ನಾವು ಬಂದೀವಿ ಮೆಟ್ರೋ.
MG road ಕಡೆ ನಮ್ಮ ಪಯಣ.
ಬೆಂಗಳೂರು ಬಿಟ್ಟು ಬಂದ್ವಿ. ಗಾಡಿ ಕೋಲ್ಡ್ ಸ್ಟೋರೇಜ್ ಕಾಣೋದು ನೋಡ್ರಪ್ಪ. ಹೂವಲ್ಲಿ ಕಾಣೋದು ಕೋಲ್ಡ್ ಸ್ಟೋರೇಜ್. ಚೈನ್ ಜಗ್ಗೆ ಬಿಡು ನೀನು. ಫೋನ್ ಬಿದ್ರೆ, ಫೋನ್ ಬಿತ್ತು ಚೈನ್ ಜಗ್ಗ. ಬ್ಯಾಡಗಿಂದ ಬ್ಯಾಡಗಿ ಸ್ಟೇಷನ್ ಬಿಡುತ್ತೆ ಟ್ರೈನ್ ಸೀದಾ ಹಾವೇರಿ.